ನಮಸ್ಕಾರ ಎಲ್ಲರಿಗೂ, welcome back. ನಾನು ನಿಮ್ಮ ಮಂಜು, ನೀವು ನೋಡುತ್ತಿದ್ದೀರಿ Manju stories. R C B ತಂಡಕ್ಕೆ ಎರಡು ದೊಡ್ಡ ಸವಾಲುಗಳು. ಹಾಗಾದರೆ ಸ್ನೇಹಿತರೆ, ಈ ಸುದ್ದಿಯ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಲಕ್ನೋದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಅದೃಷ್ಟ ಪರೀಕ್ಷೆಗೆ ಮುಂದಾಗಲಿದೆ. ಪಾಯಿಂಟ್ ಟೇಬಲ್ನಲ್ಲಿ ನಂಬರ್ ಒಂದು ಸ್ಥಾನಕ್ಕಾಗಿ ಪೈಪೋಟಿ ನಡೆಸಲಿರುವ ಆರ್ಸಿಬಿ ಇಂದು ಲೀಗ್ ಸ್ಟೇಜ್ನ ಕೊನೆಯ ಪಂದ್ಯದಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧ ಗೆಲ್ಲಲೇಬೇಕು. ಆರ್ಸಿಬಿ ಕ್ವಾಲಿಫೈಯರ್ ವ್ಯವಕಲನ ಒಂದು ಪ್ರವೇಶಿಸಬೇಕಾದ್ರೆ ಜಸ್ಟ್ ಗೆಲುವು ಸಾಕಾಗೋಲ್ಲ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಕ್ಕೆ ಇಂದಿನ ಪಂದ್ಯ ಎಷ್ಟು ಮುಖ್ಯ ಗೊತ್ತಾ? ಲಕ್ನೋ ಸೂಪರ್ ಜೈಂಟ್ಸ್ ತಂಡವನ್ನ ಆರ್ಸಿಬಿ ಸೋಲಿಸಿದ್ರೆ ಸಾಲದು. ಎಲ್ಎಸ್ಜಿ ವಿರುದ್ಧ ಆರ್ಸಿಬಿ ಒಳ್ಳೆ ರನ್ ರೇಟ್ನಿಂದ ಪಂದ್ಯವನ್ನ ಗೆಲ್ಲಲೇಬೇಕು. ಸದ್ಯ ಆರ್ಸಿಬಿ ಎಂಟು ಪಂದ್ಯಗಳನ್ನ ಗೆದ್ದು ಒಟ್ಟು ಹದಿನೇಳು ಪಾಯಿಂಟ್ ಪಡೆದುಕೊಂಡಿದೆ. ಇಂದಿನ ಪಂದ್ಯ ಗೆದ್ರೆ ಎರಡು ಪಾಯಿಂಟ್ನೊಂದಿಗೆ ಒಟ್ಟು ಹತ್ತೊಂಬತ್ತು ಪಾಯಿಂಟ್ ಗಳಿಸಿದಂತಾಗಿದೆ. ಉತ್ತಮ ರನ್ ರೇಟ್ನಿಂದ ಲಕ್ನೋ ತಂಡವನ್ನ ಸೋಲಿಸಿದ್ರೆ ಆರ್ಸಿಬಿ ಪಾಯಿಂಟ್ ಟೇಬಲ್ನಲ್ಲಿ ಟಾಪ್ ಒಂದು ಸ್ಥಾನ ಗಳಿಸೋ ಸಾಧ್ಯತೆ ಹೆಚ್ಚಿದೆ. ಈಗಾಗಲೇ ಮೊದಲ ಸ್ಥಾನದಲ್ಲಿ ಕೂತಿರುವ ಪಂಜಾಬ್ ಹತ್ತೊಂಬತ್ತು ಅಂಕದೊಂದಿಗೆ ಪ್ಲಸ್ ಶೂನ್ಯ ಪಾಯಿಂಟ್ ಮುನ್ನೂರ ಎಪ್ಪತ್ತೆರಡು ನೆಟ್ ರನ್ ರೇಟ್ ಗಳಿಸಿಕೊಂಡಿದೆ. ಹಾಗಾಗಿ ಇವತ್ತು ಆರ್ಸಿಬಿಗೆ ಕೇವಲ ಗೆಲುವು ಒಂದೇ ಸಾಲದ, ನೆಟ್ ರನ್ ರೇಟ್ ಚೆನ್ನಾಗಿ ಇರಬೇಕು. ಆಗ ಮಾತ್ರ ಪಾಯಿಂಟ್ಸ್ ಟೇಬಲ್ನಲ್ಲಿ ಮೊದಲ ಸ್ಥಾನಕ್ಕೆ ಏರುವ ಅವಕಾಶ ಇದೆ. ಹಾಗಾಗಿ ಆರ್ಸಿಬಿಗೆ ಇಂದು ಕೇವಲ ಗೆಲುವು ಒಂದೇ ಅಲ್ಲ, ರನ್ ರೇಟ್ ಕೂಡ ಅವಶ್ಯಕವಾಗಿದೆ. ಇನ್ನು ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಸ್ನೇಹಿತರೆ.